ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ಪರಲೋಕದ ದೇವದೂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಮಿಕೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ರಫೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಗಾಬ್ರಿಯಲರೇ, ನಮಗಾಗಿ ಪ್ರಾರ್ಥಿಸಿರಿ. ರಕ್ತ ಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಶುಭ ಸಂದೇಶಗಾರರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಸಂತರೇ, ನಮಗಾಗಿ ಪ್ರಾರ್ಥಿಸಿರಿ. ಪರಲೋಕದ ದೇವದೂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಅಪ್ಪ ತಂದೆಯೇ, ಈ ಹೊಸ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ನಮ್ಮನ್ನು ಜೀವಂತವಾಗಿಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ನೀವು ನೀಡಿದ ಈ ದಿನಕ್ಕಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಈ ಪರಿಶುದ್ಧವಾದ ದಿನದಲ್ಲಿ ನಾನು ನಿಮ್ಮ ಪ್ರೀತಿಯ ಮಗನಾಗಿ ಜೀವಿಸುವಂತೆ, ನಿಮ್ಮ ಯೋಜನೆಯಂತೆ ಜೀವಿಸುವಂತೆ, ನಿಮ್ಮ ಚಿತ್ತದಂತೆ ಜೀವಿಸುವಂತೆ, ಅಭಿಷೇಕದಿಂದಲೂ ಜೀವಿಸುವಂತೆ, ಪರಿಶುದ್ಧತೆಯಿಂದ ಜೀವಿಸುವಂತೆ, ಪ್ರಾಮಾಣಿಕತೆಯಿಂದ ಜೀವಿಸುವಂತೆ, ಲೋಕಕ್ಕೆ ಬೆಳಕಾಗಿ ಜೀವಿಸುವಂತೆ, ಶಾಂತಿ ಸಮಾಧಾನದಿಂದ ಜೀವಿಸುವಂತೆ, ಆರೋಗ್ಯವಂತನಾಗಿ ಜೀವಿಸುವಂತೆ, ನಿಮ್ಮ ಶುಭ ಸಂದೇಶವನ್ನು ಬೋಧಿಸುವ ಮಗನಾಗಿ ಜೀವಿಸುವಂತೆ, ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತಹ ಮಗನಾಗಿ ಜೀವಿಸುವಂತೆ ನನ್ನನ್ನು ಆಶೀರ್ವದಿಸಿರಿ. ಪರಿಶುದ್ಧಾತ್ಮರ ಶಕ್ತಿಯಿಂದ ನನ್ನನ್ನು ತುಂಬಿಸಿರಿ. ಪರಿಶುದ್ಧಾತ್ಮ ಸತ್ಫಲಗಳಿಂದ ತುಂಬಿಸಿರಿ. ಸೈತಾನನ ಎಲ್ಲ ಯೋಜನೆಗಳನ್ನು ಗೆಲ್ಲಲು, ಸೈತಾನನ ಎಲ್ಲ ಯೋಜನೆಗಳನ್ನು ಗೆದ್ದು ನಿಮ್ಮ ನಾಮವನ್ನು ಮಹಿಮೆಪಡಿಸುವ ಶಕ್ತಿಯನ್ನು ನನಗೆ ನೀಡಿರಿ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ.
ಸೃಷ್ಟಿಕರ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವವ್ಯಾಪಿಯಾದ ದೇವರೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭನಾದ ದೇವರೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ದೇವರೇ, ನಿಮಗೆ ಸ್ತೋತ್ರ. ಮಹಿಮೆಯುಳ್ಳ ದೇವರೇ, ನಿಮಗೆ ಸ್ತೋತ್ರ. ಪರಿಶುದ್ಧರಾದ ದೇವರೇ, ನಿಮಗೆ ಸ್ತೋತ್ರ. ನೀತಿಯ ರಾಜರೇ, ನಿಮಗೆ ಸ್ತೋತ್ರ. ಕರುಣೆಯುಳ್ಳ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ಈಸಾಕ ಯಾಕೋಬರ ದೇವರೇ, ನಿಮಗೆ ಸ್ತೋತ್ರ. ಮೋಶೆಯ ಜೊತೆ ಮಾತನಾಡಿದ ದೇವರೇ, ನಿಮಗೆ ಸ್ತೋತ್ರ. ದಾವೀದನ ರಾಜರೇ, ನಿಮಗೆ ಸ್ತೋತ್ರ. ದಾನಿಯೇಲನ ದೇವರೇ, ನಿಮಗೆ ಸ್ತೋತ್ರ. ಎಲ್ಲ ಪ್ರವಾದಿಗಳ ದೇವರೇ, ನಿಮಗೆ ಸ್ತೋತ್ರ. ನನ್ನನ್ನು ಬಹಳವಾಗಿ ಪ್ರೀತಿಸುವ ದೇವರೇ, ನಿಮಗೆ ಸ್ತೋತ್ರ. ಎಲ್ಲಿಯವರೆಗೆ ನನ್ನ ಜೊತೆಯಲ್ಲೇ ಇದ್ದು ನನ್ನನ್ನು ಕೈ ಹಿಡಿದು ಮುನ್ನಡೆಸಿದ ದೇವರೇ, ನಿಮಗೆ ಸ್ತೋತ್ರ. ಈ ದಿನದವರೆಗೆ ನನಗೆ ನೀವು ನೀಡಿದ ಎಲ್ಲ ಸೌಕರ್ಯಗಳಿಗಾಗಿ ಸ್ತೋತ್ರ. ನನ್ನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿದ್ದಕ್ಕಾಗಿ ಸ್ತೋತ್ರ. ನಾನು ಬೇಡಿದಕ್ಕಿಂತಲೂ ಇನ್ನೂ ಹೆಚ್ಚಾದ ಆಶೀರ್ವಾದವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ನನಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಜ್ಞಾನ, ಬುದ್ಧಿ, ವಿವೇಕವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಸೇವಿಸಲು ಒಳ್ಳೊಳ್ಳೆಯ ಆಹಾರಗಳನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಉಸಿರಾಡಲು ಪರಿಶುದ್ಧವಾದ ಗಾಳಿಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಸೈತಾನನ ಬಲೆಯಿಂದ ರಕ್ಷಿಸಿ ಕಾಪಾಡಿದಕ್ಕಾಗಿ ಸ್ತೋತ್ರ. ಪ್ರತಿದಿನ ಸೈತಾನನ ಯೋಜನೆಗಳನ್ನು ನಿಷ್ಕ್ರಿಯ ಮಾಡಿ ನನಗೆ ಜಯವನ್ನು ನೀಡುತ್ತಿರುವುದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ಸದಾಕಾಲ ನನ್ನ ಜೊತೆಯಲ್ಲಿ ಇದ್ದು ನನ್ನನ್ನು ಆಶೀರ್ವದಿಸಿ ಬಲಪಡಿಸುತ್ತಿರುವ ದೇವರೇ, ನಿಮಗೆ ಸ್ತೋತ್ರ.
ನನ್ನ ಬಗ್ಗೆ ಒಳ್ಳೆಯ ಯೋಜನೆಯನ್ನು ರೂಪಿಸಿ ಆ ಯೋಜನೆಯಂತೆ ನನ್ನನ್ನು ಮುನ್ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ನನ್ನನ್ನು ಪರಿಶುದ್ಧವಾದ ಮಾರ್ಗದಲ್ಲಿ ಮುನ್ನಡೆಸಲು ಪರಿಶುದ್ಧಾತ್ಮರನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿದ್ದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರ ಮುಖಾಂತರ ನಾನು ಜೀವಿಸುವಂತೆ ನನ್ನನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ರಕ್ಷಣೆ ನೀಡುವ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ರಕ್ಷಣೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಬಿಡುಗಡೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಬಿಡುಗಡೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಸಮಾಧಾನ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಸಮಾಧಾನ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಸೌಖ್ಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಸೌಖ್ಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಶತ್ರುವಿನ ಕೋಟೆಯನ್ನು ನಾಶಪಡಿಸುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಶತ್ರುವಿನ ಕೋಟೆಯನ್ನು ನಾಶಪಡಿಸುವ ನಿಮ್ಮ ಅತಿ ಉನ್ನತವಾದ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಶತ್ರುವಿನ ಸಕಲ ಯೋಜನೆಗಳನ್ನು ನಿಷ್ಕ್ರಿಯಗೊಳಿಸುವ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಶತ್ರುವಿನ ಸಕಲ ಯೋಜನೆಗಳನ್ನು ನಾಶ ಮಾಡುವ ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ನಮಗೆ ಜಯ ನೀಡುವ ನಮಗೆ ಜಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆಯಾಗಲಿ. ಯೇಸುವೇ, ಜಯ ನಮಗೆ ಜಯ ನೀಡುವ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಈ ಒಂದು ಪರಿಶುದ್ಧವಾದ ದಿನದಲ್ಲಿ, ಪರಿಶುದ್ಧವಾದ ಸಮಯದಲ್ಲಿ ಮಾನಸಿಕವಾಗಿ ವೇದನೆ ಪಡುತ್ತಿರುವಂಥ ಮಾನಸಿಕವಾಗಿ ವೇದನೆ ಪಡುತ್ತಿರುವಂಥ ವ್ಯಕ್ತಿಗಳಿಗಾಗಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸಲು ನಿಮ್ಮ ಸನ್ನಿಧಿಗೆ ಬಂದಿದ್ದೇನೆ ಸ್ವಾಮಿ. ಪ್ರಾರ್ಥಿಸುವುದಕ್ಕಾಗಿ, ಅವರಿಗಾಗಿ ಪ್ರಾರ್ಥಿಸಲು, ಮಾನಸಿಕ ಒತ್ತಡದಿಂದ ಬಳಲುತ್ತಿರುವಂತಹ, ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಂತಹ ಅಪ್ಪ, ಜೀವನದ, ಕುಟುಂಬದ ವಿಷಯಗಳಲ್ಲೂ, ಕೆಲಸದ ವಿಷಯದಲ್ಲೂ, ಹಣಕಾಸಿನ ವಿಷಯದಲ್ಲೂ, ಆರೋಗ್ಯದ ವಿಷಯದಲ್ಲೂ, ಬೇರೆ ಬೇರೆ ರೀತಿಯಾದ ವಿಷಯಗಳಲ್ಲಿ ಕುಗ್ಗಿ ಹೋಗುತ್ತಿರುವಂತಹ, ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಂತಹ, ಪ್ರಾರ್ಥನೆಯ ಜೀವನದಲ್ಲೂ ಕೂಡ ಕುಗ್ಗಿ ಹೋಗುತ್ತಿರುವಂತಹ, ನಿಮ್ಮ ನಾಮವನ್ನು ಮಹಿಮೆ ಪಡಿಸುತ್ತಿರುವ ವಿಷಯದಲ್ಲೂ ಕುಗ್ಗಿ ಹೋಗುತ್ತಿರುವ, ನಿಮ್ಮ ಸೇವೆ ಮಾಡಲು ನೀವು ಆರಿಸಿಕೊಂಡ ಮೇಲೂ ಕುಗ್ಗಿ ಹೋಗುತ್ತಿರುವಂತಹ ವ್ಯಕ್ತಿಗಳ ವ್ಯಕ್ತಿಗಳಿಗಾಗಿ ಪ್ರಾರ್ಥಿಸಲು ನಾನು ಬಂದಿದ್ದೇನೆ ಸ್ವಾಮಿ. ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವ ವ್ಯಕ್ತಿಗಳಿಗಾಗಿ ಈ ಪರಿಶುದ್ಧವಾದ ಸಮಯದಲ್ಲಿ ನಾನು ಪ್ರಾರ್ಥಿಸುವುದಕ್ಕಾಗಿ ನಾನು ಬಂದಿದ್ದೇನೆ ದೇವ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಕೀರ್ತನೆಗಳ ಗ್ರಂಥ ನೂರ ಹತ್ತೊಂಬತ್ತನೇ ಅಧ್ಯಾಯ ನೂರ ಐದನೇ ವಾಕ್ಯ ನುಡಿಯುವಂತೆ, ನೂರ ಐದನೇ ವಾಕ್ಯವು ನುಡಿಯುವಂತೆ, ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಜೀವವುಳ್ಳ ವಾಕ್ಯಗಳು ಆ ವ್ಯಕ್ತಿಗೆ ಹಾಗೂ ಕುಟುಂಬಕ್ಕೆ ದಾರಿದೀಪವಾಗಿರಲಿ ಸ್ವಾಮಿ. ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವ ವ್ಯಕ್ತಿಗೆ ಹಾಗೂ ಆ ಕುಟುಂಬಕ್ಕೆ ದಾರಿದೀಪವಾಗಿರಲಿ. ನಿಮ್ಮ ಜೀವವುಳ್ಳ ವಾಕ್ಯಗಳು ಅವರಿಗೆ ದಾರಿದೀಪವಾಗಿರಲಿ, ಅವರ ಬಾಳಿಗೆ ಕೈದೀಪವಾಗಿರಲಿ ಸ್ವಾಮಿ. ಆ ಕುಟುಂಬಕ್ಕೆ, ಆ ವ್ಯಕ್ತಿಗೆ ಪರಲೋಕದ ದೀಪವಾಗಿ ಮಾರ್ಪಡಿಸಿರಿ, ಆಶೀರ್ವಾದದ ದೀಪವಾಗಿ ಮಾರ್ಪಡಿಸಿರಿ, ಶಕ್ತಿಯ ದೀಪವಾಗಿ ನಿಮ್ಮ ಜೀವವುಳ್ಳ ವಾಕ್ಯಗಳು ಆ ವ್ಯಕ್ತಿಯನ್ನ ಮಾರ್ಪಡಿಸಲಿ, ಆ ವ್ಯಕ್ತಿಯನ್ನು ಬಲಪಡಿಸಲಿ ಸ್ವಾಮಿ. ಅಪ್ಪ, ನಿಮ್ಮ ಜೀವವುಳ್ಳ ವಾಕ್ಯಗಳ ಮುಖಾಂತರ ಆ ವ್ಯಕ್ತಿಯೊಡನೆ ಮಾತನಾಡು ದೇವ. ನೀವು ಮಾತನಾಡುವುದಕ್ಕಾಗಿ ಸ್ತೋತ್ರ. ಆ ವ್ಯಕ್ತಿಯು ಮಾರ್ಪಡಲಿ. ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವ ಆ ವ್ಯಕ್ತಿಯು ಯೇಸುವೇ, ನಿಮ್ಮ ಆ ಜೀವವುಳ್ಳ ವಾಕ್ಯ ಎಂಬ ಬೆಳಕನ್ನ ಮುಖಾಂತರ ಆ ದೀಪವನ್ನು ಹಿಡಿದು ಶಕ್ತಿಯುತವಾಗಿ ಶಕ್ತಿಯುತವಾಗಿ ಅಪ್ಪ ಯೇಸುವೇ ಅವನು ಜೀವಿಸುವಂತಾಗಲಿ ಸ್ವಾಮಿ. ಯೇಸುವೇ, ನೀವು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ, ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಕೀರ್ತನೆಗಳ ಗ್ರಂಥ ನಲವತ್ತ ಆರನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ನೀವು ನುಡಿದಿರುವಂತೆ, ಆ ಒಂದನೇ ವಾಕ್ಯದಲ್ಲಿ ನುಡಿದಿರುವಂತೆ, ಕೀರ್ತನೆ ಗ್ರಂಥ ನಲವತ್ತಾರನೇ ಅಧ್ಯಾಯ ಒಂದನೇ ವಾಕ್ಯ ನುಡಿದಿರುವಂತೆ, ಪ್ರಭು ಯೇಸು ಕ್ರಿಸ್ತರೇ, ಆ ವ್ಯಕ್ತಿಗೆ ಹಾಗೂ ಕುಟುಂಬಕ್ಕೆ ನೀವೇ ಆಶ್ರಯ ದುರ್ಗವಾಗಿದ್ದೀರಿ ಸ್ವಾಮಿ. ಆ ಕುಟುಂಬಕ್ಕೆ ಹಾಗೂ ಆ ವ್ಯಕ್ತಿಗೆ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಂತಹ, ಮಾನಸಿಕವಾಗಿ ನರಳುತ್ತಿರುವಂತಹ, ನಾನು ಏನು ಮಾಡಲಿ, ಯಾವ ರೀತಿ ಜೀವಿಸಲಿ, ಹೇಗೆ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿ, ಹೇಗೆ ಈ ಸಮಸ್ಯೆಯಿಂದ ನಾನು ಬಿಡುಗಡೆ ಹೊಂದಲಿ ಎಂದು ಯೋಚನೆ ಮಾಡಿಕೊಳ್ಳುತ್ತಿರುವಂತಹ ಅನೇಕ ವ್ಯಕ್ತಿಗಳನ್ನು, ಎಲ್ಲ ವ್ಯಕ್ತಿಗಳನ್ನು, ಈ ಲೋಕದಲ್ಲಿ ಇರುವ ಬಾಧೆ ಪಡುತ್ತಿರುವಂತಹ ಎಲ್ಲ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ಳುತ್ತಿದ್ದೇನೆ ಸ್ವಾಮಿ.
ಮತ್ತಾಯನ ಬರೆದ ಶುಭ ಸಂದೇಶ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ. ಮತ್ತಾಯನ ಬರೆದ ಶುಭ ಸಂದೇಶ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ. ದುಡಿದು ಭಾರ ಹೊತ್ತು ಬಳಲಿ ಬೆಂಡಾಗಿರುವ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಎಂದು ವಾಗ್ದಾನ ಮಾಡಿದ್ದೀರಿ. ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿದ್ದೀರಿ. ಹೌದು ಸ್ವಾಮಿ, ಆ ಎಲ್ಲ ಮಕ್ಕಳನ್ನ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ಳುತ್ತಿದ್ದೇನೆ. ಮಾನಸಿಕ ಒತ್ತಡದಿಂದ ಬಳಲುತ್ತಿರುವಂತಹ, ಮಾನಸಿಕ ವೇದನೆಯಿಂದ ಬಳಲುತ್ತಿರುವಂತಹ, ಸಮಸ್ಯೆಗಳಲ್ಲಿ ಸಿಲುಕಿ ಹೊರಬರಲಾಗದೆ ಪರದಾಡುತ್ತಿರುವಂತಹ, ನರಳುತ್ತಿರುವಂತಹ ಆ ಎಲ್ಲ ವ್ಯಕ್ತಿಗಳನ್ನ, ಡಿಪ್ರೆಸ್ ಡಿಪ್ರೆಸ್ ಆಗಿ ಹೋಗಿರುವಂತಹ, ಮಾನಸಿಕವಾಗಿ ಕುಗ್ಗಿ ಹೋಗಿರುವಂತಹ ಎಲ್ಲ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ಳುತ್ತಿದ್ದೇನೆ ಯೇಸುವೆ. ಕೀರ್ತನೆ ಗ್ರಂಥ ನಲವತ್ತಾರನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ನುಡಿದಿರುವಂತೆ ಅಪ್ಪ, ನೀವೇ ಅವರಿಗೆ ಆಶ್ರಯದಾಯಕರಾಗಿರಿ ಸ್ವಾಮಿ. ಸಂಕಟದಲ್ಲೂ ದುಃಖದಲ್ಲೂ ವೇದನೆಯಲ್ಲೂ ಅವರ ನಿಸ್ಸಹಾಯಕತೆಯಲ್ಲೂ ನೀವೇ ಸಿದ್ಧಿಸಿ ಸಹಾಯಕರಾಗಿ ನೀವಿರುವುದಕ್ಕಾಗಿ ಸ್ತೋತ್ರ ಅಪ್ಪ. ನೀವು ಆ ಮಕ್ಕಳ ಮಕ್ಕಳಲ್ಲಿ ನೀವು ಮಾತನಾಡುವುದಕ್ಕಾಗಿ ಸ್ತೋತ್ರ. ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ಯೆಹೋವ ಈರೇ, ಅಬ್ರಹಾಮನು ಯೆಹೋವ ಈರೇ ಎಂದು ನುಡಿದಾಗ, ಹೌದು ಸ್ವಾಮಿ, ಈ ಅಬ್ರಹಾಮನ ಒಬ್ಬನೇ ಮಗನನ್ನು ನೀವು ಬಲಿಯಾಗಿ ಕೇಳಿದಾಗ ಆ ಮಗನು ಪಟ್ಟಂತ ಮಾನಸಿಕ ಒತ್ತಡವನ್ನ ಈ ಸಮಯದಲ್ಲಿ ನೆನಪಿಸಿಕೊಳ್ಳುತ್ತೇನೆ ಸ್ವಾಮಿ. ಆ ಮಗನು ಅಬ್ರಹಾಮರು ಪಟ್ಟಂತಹ ಅಬ್ರಹಾಮರು ಪಟ್ಟಂತಹ ಮಾನಸಿಕ ವೇದನೆ, ಅಯ್ಯೋ ಒಬ್ಬನೇ ಮಗ, ಇಷ್ಟು ವರ್ಷಗಳಾದ ಮೇಲೆ ಇಷ್ಟು ವರ್ಷಗಳಾದ ಮೇಲೆ ಒಬ್ಬನೇ ಒಬ್ಬ ಮಗನನ್ನು ಕೊಟ್ಟ ಮೇಲೂ ಕೂಡ ದೇವರು ನನ್ನ ಕಾಣಿಕೆಯಾಗಿ ಬಲಿಯಾಗಿ ಕೇಳುತ್ತಿದ್ದಾರಲ್ಲ, ಇನ್ನು ಮುಂದೆ ನಾನು ಹೇಗೆ ಮಾ ಏನು ಮಾಡಲಿ, ಯಾವ ರೀತಿ ನಾನು ನನ್ನ ಹೆಂಡತಿಗೆ ಅಥವಾ ನನ್ನ ಈ ಲೋಕಕ್ಕೆ ನಾನು ಮುಖ ತೋರಿಸಲಿ, ನನ್ನ ಮಗನನ್ನು ನಾನೇ ಬಲಿಯಾಗಿ ಕೊಡುತ್ತಿದ್ದೇನಲ್ಲ ಎಂಬ ಆ ಒಂದು ಆಲೋಚನೆ ಮಾನಸಿಕವಾಗಿ ಕುಗ್ಗಿ ಹೋದಂತಹ ಎಲ್ಲ ಸಮಯವನ್ನ, ಆ ಸಮಯದಲ್ಲೂ ಕೂಡ ನೀವು ಬಲವಾಗಿದ್ದೀರಿ. ಆದ ಅಬ್ರಹಾಮರಿಗೆ ನೀವು ಬಲವಾಗಿದ್ದೀರಿ ಸ್ವಾಮಿ. ಅಬ್ರಹಾಮರಿಗೆ ನೀವು ಒದಗಿಸಿದಿರಿ, ಒಂದು ಕುರಿಮರಿಯನ್ನು ಒದಗಿಸಿದಿರಿ. ಅದೇ ರೀತಿ ಮಾನಸಿಕವಾಗಿ ಮಾನಸಿಕ ಒತ್ತಡದಲ್ಲಿ ನರಳುತ್ತಿರುವಂತಹ, ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಂತಹ ಜೀವನದ ವಿಷಯದಲ್ಲಿರ್ಬೋದು, ಕೆಲಸದ ವಿಷಯದಲ್ಲಿರ್ಬೋದು, ಹಣಕಾಸಿನ ವಿಷಯದಲ್ಲಿ, ಕುಟುಂಬ ಕಲಹದ ವಿಷಯದಲ್ಲಿ, ಕೋರ್ಟಿನ ಕಲಹದ ವಿಷಯದಲ್ಲಿ, ಬೇರೆ ಬೇರೆ ಕಲಹದ ವಿಷಯಗಳಲ್ಲಿ, ಕೆಲಸದ ವಿಷಯದಲ್ಲಿ, ಅದೇ ರೀತಿ ವಿದ್ಯಾಭ್ಯಾಸದ ವಿಷಯದಲ್ಲಿ, ಮದುವೆಯ ವಿಷಯದಲ್ಲಿ, ಯೇಸುವೆ ಮಕ್ಕಳ ವಿಷಯದಲ್ಲಿ ಕುಗ್ಗಿ ಹೋಗಿರುವಂತಹ ಎಲ್ಲ ವ್ಯಕ್ತಿಗಳಿಗಾಗಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಅದೇ ರೀತಿ ಸೇವೆ ಮಾಡುವಂಥ ವಿಷಯದಲ್ಲಿ ಸೇವೆ ಮಾಡುವಂಥ ವಿಷಯದಲ್ಲಿ ಇಷ್ಟು ಸೇವೆ ಮಾಡಿದರೂ ನನಗೆ ಅವಮಾನ ಆಗ್ತಾ ಇದೆ, ಇಷ್ಟು ಸೇವೆ ಮಾಡಿದರೂ ನನಗೆ ದುಃಖ ಆಗ್ತಾ ಇದೆ, ನನ್ನ ನನಗೆ ರೋಗ ನನ್ನನ್ನು ಬಾಧಿಸ್ತಾ ಇದೆ, ಹಣಕಾಸಿನ ಸಮಸ್ಯೆ ನನ್ನನ್ನು ಕಾಡ್ತಾ ಇದೆ, ನಾನು ಏನು ಮಾಡಲಿ, ನಾನು ಸೇವೆ ಮಾಡೋದೇ ತಪ್ಪ ಎಂಬ ಆ ಮಾನಸಿಕವಾದ ಒತ್ತಡ.
ಆ ಒತ್ತಡದಲ್ಲಿ ಬಳಲುತ್ತಿರುವಂತಹ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇನೆ ಸ್ವಾಮಿ. ಅದೇ ರೀತಿ ಅಯ್ಯೋ, ನಾನು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ನನಗೇ ಅನ್ಯಾಯ ಆಗ್ತಾ ಇದೆಯಲ್ಲ, ನಾನು ಒಳ್ಳೆ ತಾನೇ ಮಾಡಿದೆ, ನಾನೇನು ಕೆಟ್ಟದ್ದು ಮಾಡಲಿಲ್ವಲ್ಲ, ಆದರೂ ಕೂಡ ಯಾಕೆ ನನಗೆ ಈ ಒಂದು ಶೋಧನೆ ಬರ್ತಾ ಇದೆ, ಯಾಕೆ ನನಗೆ ಇದೊಂದು ಅವಮಾನ ಬರ್ತಾ ಇದೆ, ಯಾಕೆ ನನಗೆ ಕಷ್ಟಗಳು ನನ್ನನ್ನು ಕಾಡ್ತಾ ಇದೆ ಎಂಬ ಎಂಬುದಾಗಿ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಂತಹ ಅಥವಾ ಕುಗ್ಗಿ ಹೋಗಿರುವಂತಹ ಎಲ್ಲ ಮಕ್ಕಳನ್ನ ಯೇಸುವೇ, ಈ ಸಮಯದಲ್ಲಿ, ಈ ಪರಿಶುದ್ಧವಾದ ಸಮಯದಲ್ಲಿ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಪ್ರತಿಯೊಬ್ಬೊಬ್ಬರ ಅವಮಾನಗಳನ್ನ, ದುಃಖಗಳನ್ನ, ಕಷ್ಟಗಳನ್ನ, ಭಾರಗಳನ್ನ ಕಣ್ಣಾರೆ ಕಂಡ ದೇವರು ನೀವಾಗಿದ್ದೀರಿ ಸ್ವಾಮಿ. ಎಲ್ಲರ ಕಷ್ಟಗಳನ್ನ, ದುಃಖಗಳನ್ನ, ಅವಮಾನಗಳನ್ನ, ಚಿಂತೆಗಳನ್ನ ಅಪ್ಪ ನಿಮ್ಮ ನೆನಪಿಗೆ ತಂದುಕೊಂಡು ಸ್ವಾಮಿ, ನಿಮ್ಮ ನೆನಪಿಗೆ ತಂದುಕೊಂಡು ಎಲ್ಲರ ಮೇಲೆ ದಯೆ ತೋರಿರಿ, ಎಲ್ಲರ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವವರಿಗೆ ಆಶ್ರಯ ದುರ್ಗವಾಗಿ ನಿಮ್ಮ ಅಮೃತವಾದ ಕರಗಳಿಂದ ಅವರನ್ನು ಮುಟ್ಟಿ ಅವರನ್ನು ಮುಟ್ಟಿ ಬಲಪಡಿಸಿರಿ, ಅವರನ್ನು ಮುಟ್ಟಿ ಬಲಪಡಿಸಿರಿ ಸ್ವಾಮಿ. ಯೆಶಾಯ ಪ್ರವಾದಿಯ ಗ್ರಂಥ ನಲವತ್ತೈದನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ, ಬೆಳಕಿಗೂ ಕತ್ತಲೆಗೂ ನಾನೇ ಸೃಷ್ಟಿಕರ್ತನು, ಸುಖ ದುಃಖಗಳಿಗೆ ನಾನೇ ಕಾರಣಕರ್ತನನ್ನು ಕಾರಣಕರ್ತನು, ಸಕಲವನ್ನು ನಡೆಸುವ ಸರ್ವೇಶ್ವರ ನಾನೇ ಎಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ, ಬೆಳಕಿಗಾಗಲಿ ಕತ್ತಲೆಗಾಗಲಿ ನೀವೇ ಸೃಷ್ಟಿಕರ್ತರು, ಸುಖ ದುಃಖಗಳಿಗೆ ನೀವೇ ಕಾರಣಕರ್ತರು ಎಂಬುದಾಗಿ ನಾವು ವಿಶ್ವಾಸಿಸುತ್ತೇವೆ. ಏಕೆಂದರೆ ನಮ್ಮನ್ನು ಉಂಟು ಮಾಡಿದ ದೇವರು, ನಮ್ಮನ್ನು ಬಹಳವಾಗಿ ಪ್ರೀತಿಸುವ ದೇವರು, ನಮಗೆ ರಕ್ಷಣೆ ನೀಡುವ ದೇವರು, ನಮಗೆ ಬಿಡುಗಡೆ ನೀಡುವ ದೇವರು, ನಮಗೆ ಒಳ್ಳೆಯ ಆರೋಗ್ಯವನ್ನು ನೀಡುವ ದೇವರು, ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ದೇವರು, ಸದಾಕಾಲ ನಮ್ಮ ಜೊತೆಯಲ್ಲೇ ಇರುವಂಥ ದೇವರು, ನಮ್ಮನ್ನು ಸೈತಾನನ ಕೋಟೆಯಿಂದ, ಸೈತಾನನ ಯೋಜನೆಗಳಿಂದ ನಮ್ಮನ್ನು ರಕ್ಷಿಸುತ್ತಿರುವವರು, ರಕ್ಷಿಸಿ ಕಾಪಾಡುತ್ತಿರುವವರು ನೀವೇ ಎಂದು ನಾವು ದೃಢವಾಗಿ ವಿಶ್ವಾಸಿಸುತ್ತೇವೆ. ಯೇಸುವೇ, ಈ ಸಮಯದಲ್ಲಿ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಂತಹ ಈ ಲೋಕದ ಒಂದು ಲೋಕವು ಮಾಡುತ್ತಿರುವಂತಹ ಅವಮಾನಕ್ಕೆ ಕುಗ್ಗಿ ಹೋಗುತ್ತಿರುವಂತಹ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ಯೇಸುವೇ, ಅವರೆಲ್ಲರನ್ನು ಮಾನಸಿಕವಾಗಿ ಬಲಪಡಿಸಿರಿ, ಅವರೆಲ್ಲರನ್ನು ಮಾನಸಿಕವಾಗಿ ಬಲಪಡಿಸಿರಿ ಸ್ವಾಮಿ. ನೀವು ಮಾನಸಿಕವಾಗಿ ಬಲಪಡಿಸುವುದಕ್ಕಾಗಿ ಸ್ತೋತ್ರ, ಮಾನಸಿಕವಾಗಿ ಅವರಿಗೆ ಶಕ್ತಿ ನೀಡುವುದಕ್ಕಾಗಿ ಸ್ತೋತ್ರ, ಮಾನಸಿಕವಾಗಿ ಶಾಂತಿ ಸಮಾಧಾನವನ್ನು ನೀಡುವುದಕ್ಕಾಗಿ ಸ್ತೋತ್ರ. ಯೇಸುವೇ, ನೀವು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಅವರೆಲ್ಲರನ್ನೂ ಆಶೀರ್ವದಿಸಿರಿ. ಸೈತಾನನು ಅವರ ಅವರನ್ನು ನಾಶ ಮಾಡದ ಹಾಗೆ, ಸೈತಾನನು ಅವರನ್ನು ನಾಶ ಮಾಡದ ಹಾಗೆ ಯೇಸುವೇ ಅವರ ಜೊತೆಯಲ್ಲಿದ್ದು ನೀವು ಅವರನ್ನು ಆಶೀರ್ವದಿಸಿರಿ. ಒಂದು ಸಮುವೇಲನ ಗ್ರಂಥ ಎರಡನೇ ಅಧ್ಯಾಯ ಆರನೇ ವಾಕ್ಯ ನುಡಿಯುವಂತೆ, ಜೀವ ಕೊಡುವವರು, ಜೀವ ತೆಗೆದುಕೊಳ್ಳುವವರು ನೀವೇ ಆಗಿದ್ದೀರಿ ಸ್ವಾಮಿ. ಪಾತಾಳಕ್ಕಿಳಿಸುವವರು, ಮೇಲಕ್ಕೆತ್ತುವವರು ನೀವೇ ಆಗಿದ್ದೀರಿ. ಈ ವಾಗ್ದಾನವನ್ನು ಹಿಡಿದು ನಾನು ಪ್ರಾರ್ಥಿಸುತ್ತಿದ್ದೇನೆ. ಅವರೆಲ್ಲರನ್ನು ಮೇಲೆತ್ತೀರಿ ಯೇಸುವೆ. ಸೈತಾನನು ಈಗ ಅವರನ್ನು ಕೆಳಗಡೆ ಹಾಕುತ್ತಿದ್ದಾನೆ. ಸೈತಾನನು ಅವರನ್ನು ಕೆಳಗಡೆ ಹಾಕುತ್ತಿದ್ದಾನೆ, ಮಾನಸಿಕವಾಗಿ ಕುಗ್ಗಿಸುತ್ತಿದ್ದಾನೆ. ಎಷ್ಟೋ ಜನ ಮಾನಸಿಕವಾಗಿ ಕುಗ್ಗಿ ಹೋಗಿ ಆತ್ಮಹತ್ಯೆಗೆ ಒಳಗಾಗುತ್ತಿದ್ದಾರೆ. ಯೇಸುವೆ, ಆ ಆ ಪ್ರಾಣಗಳ ಮೇಲೆ ನಿಮಗೆ ಅಧಿಕಾರ ಉಂಟು ಸ್ವಾಮಿ. ಸೈತಾನನಿಗೆ ಯಾವುದೇ ರೀತಿಯಾದ ಅಧಿಕಾರ ಇಲ್ಲ, ನಿಮಗೆ ಅಧಿಕಾರ ಉಂಟು. ಏಕೆಂದರೆ ಜೀವ ಕೊಟ್ಟದ್ದು ನೀವು. ನಿಮ್ಮ ಉಸಿರಿನಲ್ಲಿ ನಾವು ಜೀವಿಸುತ್ತಿದ್ದೇವೆ. ನೀವು ಊದಿದ ಉಸಿರಿನಿಂದ ನಾವು ಇನ್ನೂ ಜೀವಿಸುತ್ತಿದ್ದೇವೆ ಸ್ವಾಮಿ. ಮಾನಸಿಕವಾಗಿ, ಶಾರೀರಿಕವಾಗಿ ನಮ್ಮನ್ನು ಬಲಪಡಿಸಿರಿ. ಪ್ರತಿಯೊಬ್ಬೊಬ್ಬರನ್ನ ಬಲಪಡಿಸಿರಿ ಯೇಸುವೆ. ಈ ದಿನದ ಈ ದಿನದಲ್ಲಿ ಯೇಸುವೆ, ಈ ದಿನದಿಂದ ಎಲ್ಲರೂ ಬಲವನ್ನು ಹೊಂದಿಕೊಳ್ಳುವಂತಾಗಲಿ. ಸೈತಾನನ ಎಲ್ಲ ಕೋಟೆ ಕೊತ್ತಲುಗಳನ್ನು ನಾಶಪಡಿಸಿ, ಸೈತಾನನ ಕೋಟೆ ಕೊತ್ತಲುಗಳನ್ನು ನಾಶಪಡಿಸಲು ಬೇಕಾದಂಥ ಬಲವನ್ನು ಅವರಿಗೆ ನೀಡಿರಿ. ನಿಮ್ಮ ಜೀವವುಳ್ಳ ವಾಕ್ಯಗಳು, ನಿಮ್ಮ ಜೀವವುಳ್ಳ ವಾಕ್ಯಗಳು ಅವರ ಬಾಳಿಗೆ ಬೆಳಕಾಗಿರಲಿ, ಅವರು ಮಾಡುವ ಕೆಲಸಕ್ಕೆ ಬೆಳಕಾಗಿರಲಿ, ಅವರ ಬಾಳ ಅವರಿಗೆ ಪರಲೋಕದ ದೀಪವಾಗಿ ಮಾರ್ಪಡಲಿ, ಆಶೀರ್ವಾದದ ದೀಪವಾಗಿ ಮಾರ್ಪಡಲಿ. ಸೈತಾನನ ಕೋಟೆ ಕೊತ್ತಲುಗಳನ್ನು ನಾಶಪಡಿಸುವಂತಹ ದೀಪವಾಗಿ ನಿಮ್ಮ ಜೀವವುಳ್ಳ ವಾಕ್ಯಗಳು ಅವರನ್ನು ಮಾರ್ಪಡಿಸಲಿ ಸ್ವಾಮಿ. ಅವರಿಗೆ ಸಹಾಯ ಮಾಡಲಿ. ನಿಮ್ಮ ಜೀವವುಳ್ಳ ವಾಕ್ಯಗಳ ಮುಖಾಂತರ ಅವರನ್ನು ನೀವು ರಕ್ಷಿಸುವುದಕ್ಕಾಗಿ ಸ್ತೋತ್ರ. ನಿಮ್ಮ ಜೀವವುಳ್ಳ ವಾಕ್ಯಗಳಲ್ಲಿ ಶಕ್ತಿ ಇದೆ. ನಿಮ್ಮ ಜೀವವುಳ್ಳ ವಾಕ್ಯಗಳಲ್ಲಿ ವಾಕ್ಯಗಳು ಈ ಬಾಯಿ ಕತ್ತಿಯಂತೆ ಕಾರ್ಯ ಮಾಡುತ್ತದೆ ಎಂದು ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ. ಯೇಸುವೆ, ಎಲ್ಲರ ಮೇಲೆ ನಿಮ್ಮ ಪ್ರಸನ್ನತೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರಸನ್ನತೆ ಎಲ್ಲರನ್ನು ಆವರಿಸಿಕೊಳ್ಳಲಿ ಸ್ವಾಮಿ. ಅಪ್ಪ, ನಿಮ್ಮ ಪ್ರಸನ್ನತೆಯ ಮುಖಾಂತರ ಅವರ ಕುಟುಂಬಗಳನ್ನು ಕುಟುಂಬಗಳಲ್ಲಿ ನಿಮ್ಮ ಪ್ರಸನ್ನತೆ ನೆಲೆಸಲಿ ಸ್ವಾಮಿ. ಪರಿಶುದ್ಧಾತ್ಮರು ಅವರನ್ನು ಹತೋಟಿಗೆ ತೆಗೆದುಕೊಳ್ಳಲಿ. ದುಃಖದಲ್ಲಿರುವವರು, ಬಾಧೆಯಲ್ಲಿರುವವರು ಎಲ್ಲರನ್ನು ಪರಿಶುದ್ಧಾತ್ಮರ ಹತೋಟಿಗೆ ತೆಗೆದುಕೊಂಡು ಸ್ವರ್ಗ ಸಾಮ್ರಾಜ್ಯದ ಯೋಜನೆಯಂತೆ ಅವರನ್ನು ಮುನ್ನಡೆಸುವಂತಾಗಲಿ. ಎಷ್ಟೋ ಜನ ದುರಾಸೆಗೆ ಒಳಗಾಗಿ, ಲೋಕದ ಆಸೆ ಪಾಸ ಆಶಪಾಶಗಳಿಗೆ ಒಳಗಾಗಿ, ಲೋಕದ ಕೃತ್ಯಗಳಿಗೆ ಒಳಗಾಗಿ ಅನೇಕ ಕಾರ್ಯಗಳನ್ನು ಮಾಡಿ ಈ ದಿನ ಹಣಕಾಸಿನ ವಿಷಯದಲ್ಲಿ ಸಿಲುಕಿ ದುಃಖದಲ್ಲಿ ನರಳುತ್ತಿದ್ದಾರೆ. ಎಷ್ಟೋ ಜನ ಎಷ್ಟೋ ಕುಟುಂಬಗಳಲ್ಲಿ ಅಪ ಮಾಡಬಾರದ ಕೆಲಸಗಳನ್ನು ಮಾಡಿ ಅಪ ಶಾಪಕ್ಕೆ ಒಳಗಾಗಿ ಈ ದಿನ ದುಃಖಕ್ಕೆ ಒಳಗಾಗಿ ಬಾಧೆ ಪಡುತ್ತಿರುವಂಥ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಎಲ್ಲರ ಮೇಲೆ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಯೇಸುವೆ ಸ್ತೋತ್ರ. ಅವರ ಕುಟುಂಬಕ್ಕೆ ನೀವು ಬರೋದಕ್ಕಾಗಿ ಸ್ತೋತ್ರ. ನೀವು ಅವರ ಕುಟುಂಬಗಳನ್ನು ಕುಟುಂಬಗಳಲ್ಲಿ ಶಾಂತಿ ಸಮಾಧಾನವನ್ನು ನೀಡುವುದಕ್ಕಾಗಿ ಸ್ತೋತ್ರ. ಎಷ್ಟೋ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನವಿಲ್ಲ, ಆ ಎಲ್ಲ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ ನೀಡುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ನಾನು ಪ್ರಾರ್ಥಿಸುವಾಗಲೇ ನಿಮ್ಮ ಪ್ರಸನ್ನತೆ ನಿಮ್ಮ ಪ್ರಸನ್ನತೆ ಆ ಕುಟುಂಬಗಳಲ್ಲಿ ಆವರಿಸಿಕೊಳ್ಳಲಿ, ಆ ವ್ಯಕ್ತಿಗಳಲ್ಲಿ ಆವರಿಸಿಕೊಳ್ಳಲಿ. ಹೊಸ ಚೇತನವನ್ನು ಚೈತನ್ಯವನ್ನು ಅವರಿಗೆ ನೀಡಿರಿ ಸ್ವಾಮಿ. ಹೊಸ ಆಲೋಚನೆಯನ್ನು ಅವರಿಗೆ ಕರುಣಿಸಿರಿ ಅಪ್ಪ. ನಿಮ್ಮ ದಯೆಯ ಮುಖಾಂತರ, ನಿಮ್ಮ ಕರುಣೆಯ ಮುಖಾಂತರ ನಾವು ಇವತ್ತಿಗೂ ನಾವು ಜೀವಿಸುತ್ತಿದ್ದೇವೆ ಸ್ವಾಮಿ. ನಾವು ಜೀವಿಸುತ್ತಿರುವುದು ಯಾವುದೇ ನಮ್ಮ ತೋಳ್ಬಲದಿಂದಲ್ಲ, ಯೇಸುವೆ, ನಾವು ಜೀವಿಸುತ್ತಿರುವುದು ಯಾವುದೇ ನಮ್ಮ ಐಶ್ವರ್ಯದಿಂದ ಅಲ್ಲ. ಯೇಸುವೆ, ನಾವು ಜೀವಿಸುತ್ತಿರುವುದು ನಮ್ಮ ಆಲೋಚನೆಯಂತೆಲ್ಲ ಸ್ವಾಮಿ. ಇವತ್ತಿಗೂ ನಾವು ಜೀವಿಸುತ್ತಿರುವುದು, ಈ ಕ್ಷಣವೂ ಕೂಡ ನಾವು ಉಸಿರಾಡುತ್ತಿರುವುದು ಅದು ನಿಮ್ಮ ಕೃಪೆಯಿಂದ ದೇವ. ನಿಮ್ಮ ಕೃಪೆ, ನಿಮ್ಮ ಪ್ರಸನ್ನತೆ, ಆ ಬಾಧೆ ಪಡುತ್ತಿರುವಂತಹ, ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಂತಹ ಎಲ್ಲರ ಎಲ್ಲರ ಜೀವಿತದಲ್ಲಿ, ಎಲ್ಲರ ಜೀವನದಲ್ಲಿ ಯೇಸುವೆ ಆ ಒಂದು ಕೃಪೆ ಇಳಿದು ಬರಲಿ ಸ್ವಾಮಿ. ಎಲ್ಲರ ಮೇಲೆ ದಯೆ ತೋರಿರಿ, ಅವರನ್ನು ಮಾನಸಿಕವಾಗಿ ಬಲಪಡಿಸಿರಿ, ಮಾನಸಿಕವಾಗಿ ಬಲಪಡಿಸಿರಿ ಯೇಸುವೆ. ನೀವು ಮಾನಸಿಕವಾಗಿ ಬಲಪಡಿಸುವುದಕ್ಕಾಗಿ ಸ್ತೋತ್ರ. ಯೆಹೋವ ಈರೇ ಎಲ್ಲವನ್ನು ಒದಗಿಸಿರಿ, ಅವರೆಲ್ಲ ಅವಶ್ಯಕತೆಗಳನ್ನು ನೀವು ಒದಗಿಸಿರಿ ಸ್ವಾಮಿ. ಒದಗಿಸುವವರು ನೀವಾಗಿದ್ದೀರಿ ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಕುಗ್ಗಿ ಹೋದಂಥ ವ್ಯಕ್ತಿಗಳಿಗೆ ನೀವೇ ಆಶ್ರಯ ದುರ್ಗ. ಕುಗ್ಗಿ ಹೋದಂಥ ವ್ಯಕ್ತಿಗಳಿಗೆ ಸಂಕಟದಲ್ಲಿ ನೀವೇ ಸಿದ್ಧಿ ಸಹಾಯಕರಾಗಿದ್ದೀರಿ. ಅವರ ದುಃಖದಲ್ಲಿ, ಅವರ ವೇದನೆಯಲ್ಲಿ, ಅವರ ನಿಸ್ಸಹಾಯಕತೆಯಲ್ಲಿ ಯೇಸುವೆ ನೀವು ಅವರ ಜೊತೆಯಲ್ಲಿ ಇರುವುದಕ್ಕಾಗಿ ಸ್ತೋತ್ರ, ಅವರ ಜೊತೆಯಲ್ಲಿ ಇರುವುದಕ್ಕಾಗಿ ಸ್ತೋತ್ರ. ಅಪ್ಪ, ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ರಕ್ಷಣೆ ನೀಡುವ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಬಿಡುಗಡೆ ನೀಡುವ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ರಕ್ಷಣೆ ನೀಡುವ ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸುವೇ, ನಿಮ್ಮ ಅತಿ ಉನ್ನತವಾದ ನಾಮದ ಮುಖಾಂತರ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಜಯ ನೀಡುವ ನಿಮ್ಮ ನಾಮ, ರಕ್ಷಣೆ ನೀಡುವ ನಿಮ್ಮ ನಾಮ, ನಿಮ್ಮ ಯೇಸು ಎಂಬ ನಾಮ ನಾಮದ ಮುಖಾಂತರ ಅವರೆಲ್ಲರೂ ಆಶೀರ್ವದಿಸಲ್ಪಡಲಿ. ಲೋಕದಲ್ಲಿರುವ ಎಲ್ಲ ವ್ಯಕ್ತಿಗಳು ಆಶೀರ್ವದಿಸಲ್ಪಡಲಿ. ಮಾನಸಿಕವಾಗಿ ಅವರೆಲ್ಲರೂ ಬಲ ಹೊಂದಲಿ ಸ್ವಾಮಿ. ಅಪ್ಪ, ಪ್ರೀತಿಮಯ ಜೀವನ ಜೀವಿಸುವಂತಾಗಲಿ. ಅಪ್ಪ, ಹಣದಾಸೆಗೆ ಒಳಗಾಗದೆ ಹಣದಾಸೆಗೆ ಒಳಗಾಗದೆ ಇರುವುದರಲ್ಲೇ ತೃಪ್ತರಾಗಿ ಜೀವಿಸುವ ಇರುವುದರಲ್ಲೇ ತೃಪ್ತರಾಗಿ ಜೀವಿಸುವ ಪರಿಶುದ್ಧವಾದ ಮನಸ್ಸನ್ನು ಅವರಿಗೆ ಕರುಣಿಸಿರಿ, ಅವರಿಗೆ ಕರುಣಿಸಿರಿ ಸ್ವಾಮಿ. ಕರುಣಿಸುವುದಕ್ಕಾಗಿ ಸ್ತೋತ್ರ. ಇತರರಿಗೆ ಅವರು ನೋವು ಪಡಿಸದೆ, ಇತರರ ಇತರರ ವಸ್ತುಗಳಿಗೆ ಆಸೆ ಪಡದೆ, ಅಪ್ಪ, ನೀವು ನೀಡಿದ ಆ ಹತ್ತು ಆಜ್ಞೆಗಳನ್ನು ಅನುಸರಿಸಿ ಆ ಆಜ್ಞೆಗಳಂತೆ ಜೀವಿಸಲು ಅವರಿಗೆ ಜ್ಞಾನವನ್ನು, ವಿವೇಕವನ್ನು ಕರುಣಿಸಿರಿ ಸ್ವಾಮಿ. ಅಪ್ಪ, ಪರರ ಜೀವನವನ್ನು ಹಾಳು ಮಾಡದೆ, ಪರರ ವಸ್ತುಗಳನ್ನು ಬಯಸದೆ, ಪರರ ಶಾಂತಿ ಸಮಾಧಾನವನ್ನು ನಾಶಪಡಿಸದೆ ಯೇಸುವೆ, ದುರಾಸೆಯ ಜೀವನವನ್ನು ಬಿಟ್ಟು ಪರಿಶುದ್ಧತೆಯ ಜೀವನ, ಪ್ರಾಮಾಣಿಕತೆಯ ಜೀವನ, ನೀತಿಯ ಜೀವನ ಜೀವಿಸುವಂತೆ, ಯಾರಿಗೂ ಮೋಸ ಮಾಡದಂತೆ, ಯಾರಿಗೂ ಮೋಸ ಮಾಡದೆ, ಯಾರ ಜೀವನದಲ್ಲೂ ಆಟವಾಡದೆ, ಯಾರ ಕಣ್ ಹೃದಯದಲ್ಲಿ ದುಃಖವನ್ನು ಹುಟ್ಟಿಸದೆ, ಯಾರ ಕುಟುಂಬವನ್ನು ನಾಶ ಮಾಡದೆ ಯೇಸುವೆ ಪರಿಶುದ್ಧವಾದ ಮಕ್ಕಳಾಗಿ ಜೀವಿಸಲು ಎಲ್ಲರನ್ನೂ ಆಶೀರ್ವದಿಸಿರಿ. ಅಪ್ಪ, ನಿಮ್ಮ ಒಂದೇ ಒಂದು ನುಡಿ, ನಿಮ್ಮ ಒಂದು ನುಡಿ ಸ್ವಾಮಿ ಸಾಕು, ಎಲ್ಲರೂ ಬದಲಾಗ್ತಾರೆ. ನಿಮ್ಮ ಒಂದೇ ಒಂದು ಮಾತು ಸಾಕು, ಇಡೀ ಭೂಮಿಯಲ್ಲಿರುವ ಎಲ್ಲ ಜೀವಿಗಳು ಬದಲಾಗ್ತಾರೆ ಸ್ವಾಮಿ. ಆ ಶಕ್ತಿ ನಿಮ್ಮ ವಾಕ್ಯಕ್ಕಿದೆ, ಆ ಶಕ್ತಿ ನಿಮ್ಮ ನುಡಿಗೆ ಇದೆ ಸ್ವಾಮಿ. ಅಪ್ಪ, ಆ ಒಂದು ಒಂದು ಪದ ಎಲ್ಲರೂ ಮಾನಸಾಂತರಗೊಳ್ತಾರೆ. ಒಂದೇ ಒಂದು ಪದ ಎಲ್ಲರೂ ರಕ್ಷಣೆ ಹೊಂದ್ತಾರೆ. ಒಂದೇ ಒಂದು ಪದ ಎಲ್ಲರೂ ಬಿಡುಗಡೆ ಹೊಂದ್ತಾರೆ. ಹೌದು ಸ್ವಾಮಿ, ನೀವು ಅವರೊಡನೆ ಮಾತನಾಡೋದಕ್ಕಾಗಿ ಸ್ತೋತ್ರ.
ಮಾತೆ ಮರಿಯಮ್ಮನವರಲ್ಲಿ ನೀವು ಮಾತನಾಡಿದ್ರಿ. ಮಾತೆ ಮರಿಯಮ್ಮನವರು ಪರಲೋಕದ ಯೋಜನೆಯನ್ನು ನೆರವೇರಿಸಲು ತಮ್ಮನ್ನೇ ಒಪ್ಪಿಸಿಕೊಟ್ಟು ಆ ಯೋಜನೆಯನ್ನು ಸಂಪೂರ್ಣಗೊಳಿಸಲು ಬೇಕಾದ ಬಲವನ್ನು, ಜ್ಞಾನವನ್ನು, ವಿವೇಕವನ್ನು ನೀಡಿದಿರಿ. ಅದರಂತೆ ನಮಗೂ ನೀಡು ಸ್ವಾಮಿ. ಸಂತರುಗಳು ಜೀವಿಸಿದ ಜೀವನ, ಅವರಲ್ಲಿದ್ದಂಥ ವಿಶ್ವಾಸ, ಅವರಲ್ಲಿದ್ದಂಥ ಪ್ರಾಮಾಣಿಕತೆ, ಅವರು ಯಾವ ರೀತಿ ನಿಮ್ಮನ್ನು ಆರಾಧಿಸಿದರು, ಅವರು ಯಾವ ರೀತಿ ನಿಮಗೆ ಎಷ್ಟು ಮಹತ್ವವನ್ನು ಕೊಟ್ಟಿದರು ಕೊಟ್ಟರು ಎಂಬ ಆ ಪರಿಶುದ್ಧ ಜ್ಞಾನವನ್ನು ನಮಗೂ ನೀಡು ಸ್ವಾಮಿ. ಸಂತರುಗಳಾಗಿ ಜೀವಿಸಲು, ಸಂತರುಗಳಂತೆ ಜೀವಿಸಲು, ಮಾತೆ ಮರಿಯಮ್ಮನವರಂತೆ ಜೀವಿಸಲು, ವಿಧೇಯರಾಗಿ, ಪ್ರಾಮಾಣಿಕರಾಗಿ, ಪರಿಶುದ್ಧರಾಗಿ ಅಪ್ಪ ನಿಮ್ಮ ಸನ್ನಿಧಿಯಲ್ಲಿ ತಗ್ಗಿಸಿಕೊಂಡು ಜೀವಿಸಲು ಬೇಕಾದಂಥ ಜ್ಞಾನವನ್ನು, ವಿವೇಕವನ್ನು ನಮಗೆ ಕರುಣಿಸಿರಿ. ಎಲ್ಲ ಸ್ತುತಿ, ಘನ, ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ನಾವು ಮಾಡುವಂತಹ ಎಲ್ಲ ಪ್ರಾರ್ಥನೆಗಳನ್ನು ಆಲಿಸಿ ಸದುತ್ತರವನ್ನು ಕೊಡುವ ದೇವರೇ, ನಿಮಗೆ ಸ್ತೋತ್ರ. ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ, ನಿಮ್ಮ ನಾಮ ಮಹಿಮೆಗೊಳ್ಳಲಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನಿಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿ ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗಿ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ ಆಮೇನ್. ಎಲ್ಲರಿಗೂ ಯೆಹೋವ ಶಾಲೋಮ್. Praise God.